ವೈಕುಂಠ ಏಕಾದಶಿಯ ಮಹತ್ವ ಹಾಗೆ ಹಿನ್ನೆಲೆಯನ್ನು ತಿಳ್ಕೊಳ್ಳೋದ್ರ ಜೊತೆಗೆ ನಾವು ಮಾಗಡಿ ರಂಗನಾಥನ ದರ್ಶನವನ್ನು ಸಹ ಮಾಡೋಣ, ಅದರ ಹಿನ್ನೆಲೆಯನ್ನು ಸಹ ಕಥೆಯನ್ನು ತಿಳ್ಕೊಳ್ಳೋಣ. ಹಿಂದೂ ಪುರಾಣಗಳ ಪ್ರಕಾರ ವೈಕುಂಠ ಎಂಬ ಪದ ಬಂದ ತಕ್ಷಣ ಭಗವಾನ್ ವಿಷ್ಣುವಿನ ವಾಸಸ್ಥಾನ ಅದು ಅಂತ ಹೇಳ್ತಾರೆ. ಅಲ್ಲಿ ಯಾವುದಕ್ಕೂ ಕೊರತೆ ಇರಲ್ಲ, ಬರೀ ಸಮೃದ್ಧಿ ಮಾತ್ರ ಅಂತ ಹೇಳ್ತಾರೆ. ಇನ್ನು ವೈಕುಂಠ ಏಕಾದಶಿ ತುಂಬ ಅತ್ಯಂತ ಮಂಗಳಕರವಾಗಿದೆ. ಅದರಲ್ಲಿ ಇಪ್ಪತ್ತ್ಮೂರು ಏಕಾದಶಿ ಮಾಡಿದಷ್ಟು ಪುಣ್ಯ ಈ ಒಂದೇ ಒಂದು ಏಕಾದಶಿಯಲ್ಲಿ ನೀವು, ವೈಕುಂಠ ಏಕಾದಶಿಯಲ್ಲಿ ನೀವು ಉಪವಾಸವಿದ್ದು ಆಚರಿಸಿದ್ರೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ದಿನದಂದು ವೈಕುಂಠ ದ್ವಾರ ಅಥವಾ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅಂತ ನಂಬಲಾಗಿದೆ. ಆದುದರಿಂದ ಏನು ಮಾಡ್ತಾರೆ, ಈ ಉಪವಾಸವನ್ನು ಆಚರಿಸುವ ಜನರು ಮೋಕ್ಷವನ್ನು ಪಡೆಯುತ್ತಾರೆ, ಹಾಗೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ನಂಬಲಾಗಿದೆ. ಹಾಗಾಗಿ ಇದನ್ನು ಮುಕ್ಕೋಟಿ ಏಕಾದಶಿ ಅಥವಾ ಸ್ವರ್ಗವತಿ ಏಕಾದಶಿ ಅಂತಲೂ ಕರೀತಾರೆ. ಪದ್ಮ ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವು ಮುರಾನ್ ಎಂಬ ರಾಕ್ಷಸನೊಂದಿಗೆ ಹೋರಾಡ್ತಿರ್ತಾರೆ. ಆ ಹೋರಾಟದ ನಡುವೆ ವಿಶ್ರಾಂತಿ ಪಡೆಯೋಕ್ಕೆ ಅಂತ ಹಾಗೆ ರಾಕ್ಷಸನಿಗೆ ಕೊಲ್ಲೋದಕ್ಕೆ ಒಂದು ಹೊಸ ಆಯುಧವನ್ನು ರಚಿಸೋಕ್ಕೆ ಅಂತ ಗುಹೆ ಒಳಗೆ ಹೋಗ್ತಾರೆ. ಭಗವಾನ್ ವಿಷ್ಣು ವಿಶ್ರಾಂತಿ ಪಡಿತಾ ಇರಬೇಕಾದ್ರೆ ಅಲ್ಲಿ ರಾಕ್ಷಸ ಮುರಾನನ್ನವರು ಗುಹೆ ಒಳಗೆ ಕೊಲ್ಲಲು ಪ್ರಯತ್ನಿಸ್ತಾರೆ. ಆಗ ವಿಷ್ಣುವಿನ ದೇಹದಿಂದ ಸ್ತ್ರೀ ರೂಪದಲ್ಲಿರುವಂಥ ಶಕ್ತಿ ಹೊರಹೊಮ್ಮುತ್ತೆ, ಅದರ ಅದನ್ನು ಕೊಂದು ಬಿಡುತ್ತೆ ರಾಕ್ಷಸನ. ಆಗ ವಿಷ್ಣು ಆ ಸ್ತ್ರೀ ಶಕ್ತಿಗೆ ಪ್ರಭಾವಿತನಾಗಿ ಅವಳಿಗೆ ಏಕಾದಶಿ ಅನ್ನೋ ಹೆಸರಿನಿಂದ ಕರೀತಾರೆ. ಅವಳಿಗೆ ಅದಕ್ಕೆ ಅದರ ಜೊತೆಗೆ ಏನು ಮಾಡ್ತಾರೆ, ಒಂದು ವರವನ್ನು ಸಹ ಕೊಡ್ತೀನಿ ನಾನು, ನಿನಗೇನು ಬೇಕೋ ಕೇಳು ಅಂತ ಹೇಳ್ತಾರೆ. ಆಗ ಆ ಏಕಾದಶಿ ಕೇಳ್ತಾಳೆ, ಈ ದಿನದಂದು ಉಪವಾಸವನ್ನು ಆಚರಿಸೋ ಯಾರಿಗಾದರೂ ಸರಿ ಮೋಕ್ಷವನ್ನು ಕರುಣಿಸು ನೀನು ಭಗವಂತ ಅಂತ ಕೇಳ್ಕೊಳ್ತಾರೆ. ಆಗ ವಿಷ್ಣು ತಥಾಸ್ತು ಅಂತಲೂ ಹೇಳ್ತಾರೆ. ಅಂದಿನಿಂದ ಯಾರಾದರೂ ಏಕಾದಶಿಯಂದು ಉಪವಾಸವನ್ನು ಇಟ್ಕೊಂಡು ಸಾವಿನ ರಾಜ ಇದ್ದಾರಲ್ಲ ಮಹಾರಾಜ ಯಮಧರ್ಮರಾಯ, ಅವರನ್ನು ಭೇಟಿಯಾಗದಂತೆ ಡೈರೆಕ್ಟಾಗಿ ನೀವು ವೈಕುಂಠಕ್ಕೆ ಬರಬಹುದು ಇಂದು, ಅಂದರೆ ಏಕಾದಶಿ ಎಂದು ಅಂತ ಹೇಳ್ತಾರೆ. ಹಾಗೆ ಏನು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಕ್ಕಿಯ ಧಾನ್ಯದಲ್ಲಿ ಈ ರಾಕ್ಷಸ ವಾಸ ಇರೋದ್ರಿಂದ ಅವತ್ತು ಏಕಾದಶಿಯ ದಿನ ಈ ಅಕ್ಕಿ ಅನ್ನವನ್ನು ಸ್ವೀಕರಿಸೋದಿಲ್ಲ, ತಿನ್ನೋದಿಲ್ಲ ಅಂತ ಸಹ ಪುರಾಣಗಳಲ್ಲಿ ಇದೆ. ಇನ್ನು ಉಪವಾಸ ಇರುವಂಥವರು ಹಾಲು ಹಾಗೆ ಹಣ್ಣನ್ನು ಸ್ವೀಕರಿಸಬಹುದು ಅಂತಲೂ ಇದೆ. ಹಾಗೆ ಈ ಹಿರಿಯರು, ವಯಸ್ಸಾದಂಥವರು, ಅನಾರೋಗ್ಯಕ್ಕೆ ಒಳಪಟ್ಟಿರುವಂಥವರು, ಚಿಕ್ಕ ಮಕ್ಕಳು, ಹಾಗೆಯೇ ಗರ್ಭಿಣಿಯರು ಅಂದರೆ ಪ್ರೆಗ್ನೆಂಟ್ ವುಮೆನ್ಸು, ಅವರು ಉಪವಾಸವಿರುವಂಥ ಅವಶ್ಯಕತೆ ಇಲ್ಲ. ಅವರು ದೇವರ ಧ್ಯಾನ ಮಾಡಿದ್ರೆ ಸಾಕು, ಪೂಜೆ ಮಾಡಿದ್ರೆ ಸಾಕು, ಅವರಿಗೆ ಮೋಕ್ಷ ಸಿಗುತ್ತೆ ಅಂತಲೂ ಉಲ್ಲೇಖವಿದೆ.
ಹಾಗೆ ಈಗ ನಾವು ಬಂದಿರೋದು ಮಾಗಡಿಗೆ. ಅಂದರೆ ಬೆಂಗಳೂರಿನಿಂದ ಇದು ಸುಮಾರು ಐವತ್ತ ನಾಲ್ಕು, ಅಂದರೆ ಮೆಜೆಸ್ಟಿಕ್ಕಿಂದ ಡಿಸ್ಟೆನ್ಸಲ್ಲಿದೆ. ಬರೀ ಫಿಫ್ಟಿ ಫೋರ್ ಕಿಲೋಮೀಟರ್ಸ್ ಅಷ್ಟೇ. ಅಲ್ಲಿಗೆ ಬಂದಿದ್ದೀವಿ. ಇನ್ನು ಈ ಜಾಗದ ಬಗ್ಗೆ ಈಗ ತಿಳ್ಕೊಳ್ಳೋಣ. ಈ ದೇವಾಲಯದ ಪ್ರಧಾನ ದೇವರು ನಿಂತಿರುವ ಭಂಗಿಯಲ್ಲಿರುವ ಭಗವಾನ್ ವಿಷ್ಣು, ತಿರುಪತಿಯಲ್ಲಿರೋ ಥರನೇ ಇದೆ. ಇನ್ನು ಈ ದೇವಾಲಯದ ಹೆಸರು ವಾಸ್ತವವಾಗಿ ಪಶ್ಚಿಮ ವೆಂಕಟಾಚಲಪತಿ ದೇವಾಲಯವಾದ. ಏಕೆಂದರೆ ಇಲ್ಲಿ ದೇವರು ಬಂದು ಪ್ರಧಾನ ದೇವರಿದ್ದಾರಲ್ಲ, ಅವರು ಪಶ್ಚಿಮ ಮುಖವಾಗಿ ಪಶ್ಚಿಮಕ್ಕೆ ಮುಖ ಮಾಡಿದ್ದಾರೆ. ಸೊ ಹಾಗಾಗಿ ಪಶ್ಚಿಮ ವೆಂಕಟಾಚಲಪತಿ ಅಂತ ಹೆಸರಿದ್ದಿದ್ದು. ಬಟ್ ಈಗಿನ ದಿನ ಇಂದಿನ ದಿನಗಳಲ್ಲಿ ಏನಾಗಿದೆ, ಇದು ರಂಗನಾಥ ದೇವಾಲಯ ಅಂತಲೇ ಜನಪ್ರಿಯವಾಗಿದೆ. ಈಗ ನೋಡಿ, ಆ ದೇವಸ್ಥಾನದ ಎದುರುಗಡೆನೆ ಇಲ್ಲಿ ಬಿಸಿಲು ಮಾರಮ್ಮ ಅಂತ ಇನ್ನೊಂದು ದೇವಸ್ಥಾನ ಇದೆ. ಅದಕ್ಕೆ ಮೇಲ್ಗಡೆ ರೂಫಿಂಗ್ ಇಲ್ಲ, ಸೊ ಹಾಗಾಗಿ ಬಿಸಿಲು ಮಾರಮ್ಮ ಅಂತ ಹೆಸರಿದೆ. ಈಗ ನಾವು ಇಲ್ಲಿ ರಂಗನಾಥ ದೇವಾಲಯದ ಒಳಗಡೆ ಹೋಗೋಣ. ಪೂಜೆ ಸಾಮಾನೆಲ್ಲ ನಿಮಗೆ ಇಲ್ಲೇ ಸಿಗುತ್ತೆ, ನೀವು ತಗೋಬಹುದು ಬೇಕಿದ್ದರೆ. ಇನ್ನು ನೀವು ಆ ಎದುರುಗಡೆನೇ ಇದು ಜಾಗ ನೋಡ್ತಿದ್ದೀರಲ್ಲ, ಇದು ಇದು ಕಾಯಿ ಒಡೆಯುವಂಥ ಜಾಗ. ನೀವು ಈಡ್ಗಾಯಿ ಅದು ಹೊಡಿಬೇಕು ಅಂತಂದರೆ ಅದ್ರ ಒಳಗಡೆ ಹೊಡಿಬೇಕಾಗತ್ತೆ. ಏನಂದರೆ ನೀಟಾಗಿರಲಿ, ಸುತ್ತಮುತ್ತ ಎಲ್ಲ ಜಾಗ ಎಲ್ಲ ನೀಟಾಗಿರಲಿ ಅಂತ ಮಾಡಿರುವಂಥದ್ದು ಇದು. ಒಂದು ದೀಪವನ್ನು ಹಚ್ಚಿಟ್ಟಿದ್ದಾರೆ ಇಲ್ಲಿ, ನಿರಂತರವಾಗಿ ಅದು ಉರಿತಾನೇ ಇರುತ್ತೆ. ಇನ್ನು ಎಲ್ಲ ವಿಷ್ಣು ದೇವರ ಸ್ಥಾನದ ಮುಂದೆ ಹೇಗೆ ಗರುಡ ಗಂಬ ಇರುತ್ತಲ್ಲ, ಅದಾಗಿದೆ ಇಲ್ಲಿ. ಇನ್ನು ಬಲಗಡೆ ಇರುವಂಥದ್ದು ನಿಮಗೆ ಕಲ್ಯಾಣಿ. ಈಗ ಇಲ್ಲಿ ಎಂಟ್ರೆನ್ಸಲ್ಲೇ ನಾವು ಅದೇ ನಾಮನ ಇಟ್ಕೋಬಹುದು ಬೇಕಿದ್ರೆ. ನಾವೀಗ ಈ ದೇವಾಲಯದ ಹಿನ್ನೆಲೆಯನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಬ್ರಹ್ಮಾಂಡ ಪುರಾಣದ ಪ್ರಕಾರ ಮಾಂಡವ್ಯ ಮಹರ್ಷಿಗಳು ತಿರುಮಲಕ್ಕೆ ಹೋದ್ರಂತೆ ಒಂದ್ಸಲ. ಇದು ಶ್ರೀನಿವಾಸನ ದರ್ಶನವನ್ನು ಪಡೆಯೋಣ ಅಂತ, ಮೆಚ್ಚಿಸೋಣ ಅಂತ ತಪಸ್ಸು ಮಾಡಿದ್ರಂತೆ. ಆಗ ದೇವ್ ಇವರು ಮಾಂಡವ್ಯ ಮಹರ್ಷಿಗಳ ತಪಸ್ಸಿಗೆ ಮೆಚ್ಚಿದ ಶ್ರೀನಿವಾಸ ದೇವರು ವೆಂಕಟಾಚಲಪತಿಯವರು ದರ್ಶನವನ್ನು ನೀಡಿ ಆಶೀರ್ವದಿಸಿ ಅವರೇನು ಹೇಳಿದ್ರಂತೆ, ದೇವರೇನು ಹೇಳಿದ್ರಂತೆ ಅಂದರೆ, ನೀನು ಸ್ವರ್ಣಾಚಲಕ್ಕೆ ಹೋಗಿ ನನ್ನ ಅಂದರೆ ಶ್ರೀ ವೆಂಕಟಾಚಲಪತಿಯನ್ನು ಸ್ಥಾಪಿಸು, ಪೂಜಿಸು, ಆಗ ನಾನು ನಿನಗೆ ಆಶೀರ್ವದಿಸ್ತೀನಿ ಅಂತ ಹೇಳಿದ್ರಂತೆ. ಹಾಗೆ ಆ ಮಾತನ್ನು ಆ ಮಾತಿನಂತೆ ಮಾಂಡವ್ಯ ಮಹರ್ಷಿಗಳು ಈ ಸ್ವರ್ಣಾಚಲ ಅಂದರೆ ಈಗಿನ ಮಾಗಡಿ ಆಗಿರುವಂಥ ಸ್ವರ್ಣಾಚಲಕ್ಕೆ ಬಂದು ದೇವರನ್ನು ಸ್ಥಾಪಿಸೋದ್ರಂತೆ. ಅದನ್ನು ಏನು ಪಶ್ಚಿಮಕ್ಕೆ ನೋಡುತ್ತಿರುವಂಥ ವೆಂಕಟಾಚಲಪತಿಯನ್ನು ದೇವರನ್ನು ಸ್ಥಾಪಿಸಿದ್ರಂತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ತಿರುಮಲೆ ತಿರುಮಲಕ್ಕೆ ಅಂದರೆ ತಿರುಪತಿಗೆ ಹೋಗೋಕ್ಕಾಗದೆ ದೇವರ ದರ್ಶನವನ್ನು ಪಡೆಯೋಕ್ಕಾಗದೆ ಇರೋವಂಥವ್ರು ಇಲ್ಲಿನ ತಿರುಮಲೆ ಅಂದರೆ ಇವಾಗ ದೇವರ ವಾಸ ಇದೆಯಲ್ಲ, ಈ ಮಾಗಡಿ ಹತ್ರ ಇರುವಂಥ ದೇವರ ವೆಂಕಟಾಚಲಪತಿ ವಾಸ ಇರುವಂಥ ಜಾಗನ ತಿರುಮಲೆ ಅಂತ ಕರೀತಾರೆ. ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡೆದರೆ ಅಷ್ಟೇ ಪುಣ್ಯ ಸಿಗುತ್ತೆ, ಹಾಗೆ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತೆ, ದೇವರ ಆಶೀರ್ವಾದ ಇಲ್ಲಿದೆ ಅಂತ ಅನ್ನೋದು ನಂಬಿಕೆ ಮತ್ತು ಆ ಥರ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಸೊ ಹಾಗಾಗಿ ನೀವು ತಿರುಪತಿಗೆ ಹೋಗೋಕ್ಕಾಗದೇ ಇರೋಂಥವ್ರು ಇಲ್ಲಿ ಬಂದು ದೇವರ ದರ್ಶನವನ್ನು ನೀವು ಪಡೆಯಬಹುದು ಅಂತ ಹೇಳ್ತಿದ್ದಾರೆ. ಈ ದೇವಾಲಯದಲ್ಲಿ ನಾವೀಗ ಏನು ರಂಗನಾಥನ ಅಂದರೆ ವೆಂಕಟಾಚಲಪತಿ ನೋಡ್ತೀವಲ್ಲ, ನಾಲ್ಕೂವರೆ ನಾಲ್ಕೂವರೆ ಅಡಿ ಎತ್ತರ ನಿಂತಿರುವಂಥದ್ದು, ಅದನ್ನು ಮಾಂಡವ್ಯ ಮಹರ್ಷಿಗಳು ಸ್ಥಾಪಿಸಿದ್ದಲ್ಲ, ಅದು ಆಮೇಲೆ ಶಿಲೆ ಇಟ್ಟಿರುವಂಥದ್ದು. ಮಾಂಡವ್ಯ ಮಹರ್ಷಿಗಳು ಪೂಜಿಸ್ತಾ ಇದ್ದಿದ್ದು ಏನು ಅಂದರೆ, ಸ್ವಯಂಭೂ ಸ್ವಯಂವಾಗಿ ಸಾಲಿಗ್ರಾಮ ಉಟ್ಕೊಂಡಿತ್ತು ಇಲ್ಲಿ ಭೂಮಿಯಿಂದ. ಅದು ನೀವು ದೇವ್ರನ್ನೇನು ನೋಡ್ತೀರಾ ಮೂಲ ದೇವರು, ಅದರ ಎದುರುಗಡೆನೇ ಇದೆ ಒಂದು ಸಾಲಿಗ್ರಾಮ, ಶಾಲಿಗ್ರಾಮ ರೂಪವಾಗಿ. ಆ ದೇವರಿಗೆ ಅವರು ಅಭಿಷೇಕ ಪೂಜೆ ಎಲ್ಲ ಮಾಡ್ತಿದ್ದು, ನೀವು ಅದನ್ನು ಸಹ ನೋಡ್ಬಹುದಾಗಿದೆ. ಆಯಿತಾ. ಈಗ ನಾವು ಇಲ್ಲಿ ನೋಡಿ, ಇನ್ನೊಂದು ವಿಶೇಷ ಅಂದರೆ ನಾವು ಗರುಡನ ನೋಡ್ಬೋದು ಈ ದೇವಸ್ಥಾನದಲ್ಲಿ. ಇರುತ್ತೆ ಕಲ್ಲಿನಲ್ಲಿ ಈ ಥರ ಶಿಲೆಯಾಗಿ ಎಲ್ಲೂ ಇರಲ್ಲ. ಇದು ನೋಡಿ, ಇದು ದೇವರು. ಆಯಿತಾ. ಇಲ್ಲಿ ಕ್ಯಾಮ್ರಾ ಅಲೋ ಇಲ್ಲ ಒಳಗಡೆ, ನಾವು ಫೋಟೋಸ್ ಬೇರೆಯಿಂದ ತೊಗೊಂಡು ಹಾಕಿದ್ದೀನಿ ನಾನು, ನಿಮಗೆ ತೋರಿಸ್ಬೇಕು ಅಂತಲೇ. ತುಂಬ ಚೆನ್ನಾಗಿದೆ ದೇವರಂತೂ, ಅಷ್ಟು ಮುದ್ದಾಗಿದೆ. ಇದು ನೋಡಿ, ಇಲ್ಲಿ ಕೆಳಗಡೆ ಇಲ್ಲಿ ಸಾಲಿಗ್ರಾಮ ಇರೋದು, ಅದನ್ನು ಮಾಂಡವ್ಯ ಮಹರ್ಷಿಗಳು ಪೂಜೆ ಮಾಡ್ತಿರೋವಂಥದ್ದು ಮಾಡ್ತಿದ್ದಂಥದ್ದು. ಆಮೇಲೆ ಸ್ವಯಂ ಅದು ಭೂ ಏನಂತಾರೆ ಸ್ವಯಂ ಹುಟ್ಟಿರುವಂಥದ್ದು ಅದು. ಆಯಿತಾ. ಇದು ರಂಗನಾಯಕಿ ಲಕ್ಷ್ಮಿ ಇರುವಂಥದ್ದು, ಅದು ದೇವಸ್ಥಾನ ಇದೆ ನಿಮಗೆ ಹಿಂದೆ ಅಲ್ಲಿ, ಅದನ್ನು ನೋಡ್ಬೋದು. ಇನ್ನು ಇದು ರಂಗನಾಥ ಸ್ವಾಮಿಯವರದು. ಈ ದೇವರನ್ನ ಬೆಳೆಯುತ್ತಿರುವ ರಂಗ, ಮಕ್ಕಳ ರಂಗ ಅಥವಾ ಮೂಲ ರಂಗ ಅಂತಲೂ ಕರೀತಾ ಇದ್ದಾರೆ. ಇದು ಬೆಳೀತಾ ಇದೆಯಂತೆ ವರ್ಷದಿಂದ ವರ್ಷಕ್ಕೆ ರಂಗನಾಥ ಸ್ವಾಮಿ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಹೌದು, ಮಾಂಡವ್ಯ ಮಹರ್ಷಿಗಳು ಪೂಜೆ ಮಾಡ್ತಿದ್ರಲ್ಲ, ಅದು ಸಾಲಿಗ್ರಾಮ ಸ್ವಯಂ ಭೂ ಉದ್ಭವ ಆಗಿರುವಂಥದ್ದು. ಆ ದೇವರಿಗೆ ನೀವು ಅಭಿಷೇಕ ಮಾಡ್ತಾ ಇದ್ದರೆ, ನೀರಾಗಲಿ ಅಥವಾ ಹಾಲಾಗಲಿ ಅಭಿಷೇಕ ಮಾಡಿದ್ರೆ ಇದುವರೆಗೂ ನಿಮಗೆ ಒಂದು ಸ್ಪೂನು ಸಹ ಅಭಿಷೇಕದ ಹಾಲು ಅಥವಾ ನೀರು ಸಿಗಲ್ವಂತೆ. ಅದು ಎಲ್ಲೂ ಹೋಗ್ತಿದೆ ಅಂತಲೂ ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ವಂತೆ. ಸೊ ಅದು ಭಾಳ ವಿಶೇಷ. ಇನ್ನು ಈ ದೇವ್ರನ್ನಂತೂ ನೋಡೋಕೆ ಅಷ್ಟು ಮುದ್ದಾಗಿದೆ. ನೀವು ನಿಮ್ಮ ಮನಸ್ಸಲ್ಲಿ ಏನೇ ಇದ್ರೂ, ನಿಮ್ಮ ಗೊಂದಲಗಳು ಅದು ಇದು ಏನಾದರೂ ಇದ್ರೂ, ನೀವು ಈ ದೇವಸ್ಥಾನಕ್ಕೆ ಬಂದರೆ ಆ ದೇವರ ದರ್ಶನವನ್ನು ಪಡೆದರೆ ಖಂಡಿತವಾಗಲೂ ಮನಸ್ಸಿಗೆ ಸಮಾಧಾನ ಅಂತೂ ಗ್ಯಾರಂಟಿ ಸಿಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್.
ಯಾಕೆ ಗೊತ್ತಾ, ಆ ದೇವರಲ್ಲಿ ಆ ಶಕ್ತಿ ಇದೆ ಅಂತ ಅನ್ನಿಸ್ತು. ನಮ್ಮದು ಯಾವ ಕಡೆ ಜ್ಞಾನ ಇದ್ರೂ ಆ ದೇವರು ಅಷ್ಟು ಮುದ್ದಾಗಿದೆ, ಅಷ್ಟು ಚೆನ್ನಾಗಿದೆ ದೇವರು ನೋಡೋಕ್ಕೆ. ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು, ಕ್ಲೀನು ಇತ್ತು. ನೀವು ಕವರಲ್ಲಿ ನೀವು ಪೂಜೆ ಸಾಮಾನು ತೊಗೊಂಡೋಗಿದ್ರು, ಅಲ್ಲೊಂದು ಬುಟ್ಟಿ ಇತ್ತು, ಅವರೇ ಕೊಡ್ತಿದ್ರು ಬುಟ್ಟಿ. ಆ ದೇವರ ಪೂಜೆ ಸಾಮಾನು ಇಟ್ಕೋಬೇಕಿತ್ತು. ಪೂಜೆ ಆದಮೇಲೆ ನೀವು ಆ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಕೊಂಡು ವಾಪಸ್ಸು ಆ ಬುಟ್ಟಿ ಅಲ್ಲಿಟ್ಟು ಹೋಗ್ಬೋದಿತ್ತು. ದೇವಸ್ಥಾನನೂ ಭಾಳ ನೀಟಾಗಿದೆ, ಕ್ಲೀನಾಗಿದೆ. ಆಮೇಲೆ ಅಲ್ಲಿ ಪುರೋಹಿತರುಗಳು ಒಳ್ಳೆಯವರಿದ್ದರು. ಬಟ್ ಏನಂದರೆ ಒಳಗಡೆ ಹಿಂದೆ ದೇವಸ್ಥಾನಗಳೇ ಕೆಲವು ಹತ್ರ ನಮಗೆ ಪರ್ಸ್ನಲಾಗಿ ಅನಿಸಿದ್ದು ಸ್ವಲ್ಪ ದುಡ್ಡಿಗೆ ಕೇಳ್ತಿದ್ರಾ ಅಥವಾ ಅದು ಇದು ಮಾಡಿಸಿ ಅಂತಿದ್ರಾ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಇನ್ನು ದೇವರಂತೂ ಅಷ್ಟು ಮುದ್ದಾಗಿದೆ. ನಿಮಗೆ ಖಂಡಿತ ಮನಃಶಾಂತಿಗೆ ಬೇಕು ಅಂದರೆ ಇಲ್ಲಿ ಬನ್ನಿ. ಇನ್ನು ಊಟದ ವ್ಯವಸ್ಥೆ ಇತ್ತು ಇಲ್ಲಿ. ಮಧ್ಯಾಹ್ನ ಎರಡು ಗಂಟೆ ಎರಡೂವರೆವರೆಗೂ ಇದೆ ಅಂತ ಹೇಳಿದ್ದಾರೆ ಹನ್ನೊಂದರಿಂದ. ಬಟ್ ಹನ್ನೊಂದರಿಂದ ಶುರುವಾಗಿರಲಿಲ್ಲ, ಸ್ವಲ್ಪ ಲೇಟಾಗಿ ಶುರುವಾಗ್ಬೋದು. ಬಟ್ ಪ್ರಸಾದ ಇತ್ತು. ಬರೀ ಶನಿವಾರ ಭಾನುವಾರ ಮಾತ್ರ ಊಟದ ವ್ಯವಸ್ಥೆ ಇದೆ. ಅಲ್ಲಿ ದೇವಸ್ಥಾನದ ಒಳಗಡೆ ಒಂದು ಹತ್ತುವರೆ ಹನ್ನೊಂದರವರೆಗೂ ಒಳಗಡೆ ನಿಮಗೆ ಜೊನ್ನೆಯಲ್ಲಿ ಪ್ರಸಾದನ ಕೊಡ್ತಿದ್ರು. ಪುಳಿಯೋಗರೆ ಅಥವಾ ಪೊಂಗಲ್, ಸಿಹಿ ಪೊಂಗಲ್ ಇಲ್ಲಿ ವಿಶೇಷತೆ ಅಂತಿದ್ರು, ಅದನ್ನು ಕೊಡ್ತಿದ್ರು. ಇನ್ನು ಈ ಸಂಕ್ರಾಂತಿಯ ದಿನ ವಿಶೇಷವಾಗಿ ನೀವು ಸಹ ಅಭಿಷೇಕ ಮಾಡಿಸ್ಬೋದು. ಬೇಕಿದ್ದರೆ ಬಂದು ನೀವು ಏನದು ಟೋಕನ್ ಏನಾದರೂ ಬರ್ಸಿದ್ರೆ ರೆಸಿಪ್ಟು, ಸಂಕ್ರಾಂತಿಯ ದಿನ ಆ ಸಾಲಿಗ್ರಾಮಕ್ಕೆ ನೀವು ಸಹ ಅಭಿಷೇಕ ಮಾಡ್ಬೋದು ಅಂತ ಅಲ್ಲಿ ಹೇಳ್ತಿದ್ರು. ಸೊ ನೀವು ಬೇಕಿದ್ರೆ ಬಂದು ದರ್ಶನವನ್ನು ಮಾಡ್ಬೋದು, ಅಭಿಷೇಕನೂ ಮಾಡ್ಬೋದು.
ಬೆಂಗಳೂರಿಂದ ತುಂಬ ಹತ್ರ ಇದೆ. ನಾನು ಎಷ್ಟೋ ವರ್ಷದಿಂದ ಇಲ್ಲಿ ಬರಬೇಕು ಅಂದ್ಕೊಂಡೆ. ಖಂಡಿತವಾಗ್ಲೂ ಬನ್ನಿ ನೀವಿಲ್ಲಿ, ಯಾಕಂದರೆ ನಮಗಂತೂ ತುಂಬ ಸಮಾಧಾನ ಆಯಿತು, ನೆಮ್ಮದಿ ಸಿಕ್ತು ಅಂತಲೇ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ನಿಮಗೂ ಸಮಾಧಾನ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.